ಕ್ಲಸ್ಟರ್ ಹಂತದಲ್ಲಿ, ತಾಲೂಕಾ ಹಂತದಲ್ಲಿ ಮತ್ತು ಜಿಲ್ಲಾ ಹಂತದಲ್ಲಿ ಮಕ್ಕಳ ಹಬ್ಬ ಅಂತ ಹೇಳಿ ಆಚರಿಸಿದ್ರು. ಸ್ವಲ್ಪ ವಿಭಿನ್ನ ಭಿನ್ನವಾಗಿತ್ತು ಅದು. ಬೇರೆ ಬೇರೆ ಯೋಜನೆಗಳನ್ನು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಾಕಿ ಮಕ್ಕಳಿಗೆ ತಿಳಿಸಿ ತಿಳಿಪಡಿಸಿದ್ವಿ. ಇದು ಸಾಹಿತ್ಯಕ್ಕಾಗಿ ಮೀಸಲಿಟ್ಟಂತ ಒಂದು ಶಿಬಿರ. ಸಾಹಿತ್ಯ ಅಂದ ತಕ್ಷಣ ಅದು ಗ್ರಂಥಾಲಯಕ್ಕೆ ಸಂಬಂಧಪಟ್ಟಂಥದ್ದು. ನಮ್ಮ ಸಾಹಿತ್ಯ ಎಲ್ಲ ಗ್ರಂಥಾಲಯದಲ್ಲಿ ಶೇಖರಣೆ ಆಗಿದೆ. ಅಲ್ಲಿ ಅಲ್ಲಿಯ ಪುಸ್ತಕಗಳು ಅಲ್ಲೇ ಇರಬಾರ್ದು ಅನ್ನುವಂಥದ್ದು. ನಮ್ಮಲ್ಲಿ ಗ್ರಾಮ ಪಂಚಾಯತ್ನಲ್ಲಿ ಉತ್ತಮವಾದಂಥ ಪುಸ್ತಕಗಳು ಇವೆ, ಅವೆಲ್ಲ ಅಲ್ಲೇ ಇವೆ. ಇವನ್ ಶಾಲೆಗಳಲ್ಲೂ ಸಹಿತ ಇದೆ. ನಮ್ಮ ಪುಸ್ತಕ ಆರು ಪುಸ್ತಕದ ಎದುರಿಗೆ ಹತ್ತಾರು ಪುಸ್ತಕಗಳು ಗೌಣ ಆಗ್ತಾ ಇದೆ. ಈಗ ಏನಾಗಿದೆ, ಹತ್ತಾರು ಪುಸ್ತಕಗಳು ಹೊರಗೆ ಬರಬೇಕು, ಅದ್ರ ಜೊತೆಗೆ ಆರು ಪುಸ್ತಕಗಳು ಬರಬೇಕಾಗಿದೆ, ಪಠ್ಯಪುಸ್ತಕ. ಈ ಒಂದು ಸಂಭ್ರಮದ, ಈ ಒಂದು ಸಾಹಿತ್ಯ ಸಂಭ್ರಮದ ಮೂಲಕ ನಮ್ಮ ಮಕ್ಕಳಲ್ಲಿ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ಹುಟ್ಟಿಸುವಂತ ಕಾರ್ಯಕ್ರಮಗಳು, ಆ, ಚಟುವಟಿಕೆಗಳು ಇಲ್ಲಿ ನಡೀತವೆ. ಮಕ್ಕಳೇ, ಇಲ್ಲಿ ಏನು ಮೂರು ದಿವಸ ನೀವೇನು ಕಲಿತೀರಿ ಅದು ಅಲ್ಲಿಗೆ ಮುಗಿಸಬಾರ್ದು. ಇದು ಪ್ರಾರಂಭದ ಹಂತ, ಮೂರು ದಿನದ ತರಬೇತಿ ನಿಮಗೆ. ಮುಂದೆ ಅದನ್ನ ಅನುಷ್ಠಾನಗೊಳಿಸಬೇಕು. ಯಾವ ರೀತಿಯಲ್ಲಿ ಕವಿತೆಯನ್ನು ರಚನೆ ಮಾಡುವುದಿರ್ಬೋದು, ಕಥೆಯನ್ನು ರಚನೆ ಮಾಡೋದಿರ್ಬೋದು, ಹಾಡು ಕುಣಿತ ಇರ್ಬೋದು.